ಈ ಅಜ್ಜಿ ತರೀಕೆರೆ ತಾಲೂಕು ಕಸ್ಬಾ ಹೋಬಳಿ ಬೀರಮ್ಮನಹಳ್ಳಿದು. ಇವರಿಗೆ ಮಕ್ಕಳು ಎಲ್ಲ ಇದ್ದಾರಂತೆ. ಆದರೆ ಈ ಅಜ್ಜಿನ ಅವರು ನೋಡ್ಕೊಳಕ್ಕಾಗದೇ ಇರೋದ್ರಿಂದ ಈ ಅಜ್ಜಿ ಸಂತ್ವಾನ ಕೇಂದ್ರಕ್ಕೆ ಹೋಯಿತು. ಸಂತ್ವಾನ ಕೇಂದ್ರದವರು ನನಗೆ ಸಂಪರ್ಕ ಮಾಡಿದ್ರು. ನಾನು ಹೋಗಿ ವಿಚಾರಿಸಿದಾಗ ಇವರು ಎಲ್ಲ ತುಂಬ ಚೆನ್ನಾಗೇ ಇದ್ದಾರೆ, ನೀವು ಅವರಿಗೆಲ್ಲ ಕನ್ವಿನ್ಸ್ ಮಾಡಿ ಕೌನ್ಸಿಲಿಂಗ್ ಮಾಡಿ ಮನೆಗೆ ಬಿಡೋಣ ಅಂತೇಳಿ ಮಾಡಿದ್ವಿ. ಆದರೂ ಕೂಡ ಅಜ್ಜಿ ಒಪ್ಪಲಿಲ್ಲ. ಅದಾದ ನಂತರ ನಾನು ಪೊಲೀಸ್ ಸ್ಟೇಷನ್ಗೆ ಇವರನ್ನ ಕಳಿಸ್ಕೊಟ್ಟೆ. ಪೊಲೀಸ್ ಸ್ಟೇಷನಲ್ಲೂ ಕೂಡ ಈ ಅಜ್ಜಿ ಗೋಳು, ಈ ಅಜ್ಜಿ ಕಷ್ಟ ಹೇಳ್ಕೊಂಡಾಗ ಅವರು ಕೂಡ ನೀನೆಲ್ಲರ ಇರು, ಚೆನ್ನಾಗಿರು, ಅನಾಥಾಶ್ರಮಕ್ಕೆ ಹೋಗು ಅಂತೇಳಿ ಇಲ್ಲೇ ತರೀಕೆರೆ ಪೊಲೀಸರು ನನಗೆ ಫೋನ್ ಮಾಡಿ ಆಯಿತು ಕರ್ಕೊಂಡೋಗ್ರಿ ಅಂತೇಳಿ ಅವರು ಲೆಟ್ರು ಕೊಟ್ಟಿದ್ದಾರೆ. ಈ ತರೀಕೆರೆ ಪೊಲೀಸರು ಇಂಥ ಕೆಲಸಗಳಿಗೆ, ನಾ ಇಂಥ ಅನಾಥರಿಗೆ, ಭಿಕ್ಷುಕರಿಗೆ, ವಯೋವೃದ್ಧರಿಗೆ ತುಂಬ ಸಹಕಾರ ಮಾಡ್ತಿದ್ದಾರೆ ಇವರು ಮತ್ತು ಜನರಲ್ ಹಾಸ್ಪಿಟ್ಲಿನ ಡಾಕ್ಟ್ರುಗಳೆಲ್ಲರೂ. ನಾನು ಈ ಕೆಲಸ ಮಾಡಲಿಕ್ಕೆ ಈ ಒಂದು ಪ್ರೋತ್ಸಾಹ ಕೊಟ್ಟು ಈ ವಯೋವೃದ್ಧರನ್ನ ಕೊನೆಗಾಲದಲ್ಲಿ ಇವರು ಸುಖವಾಗಿರೋಕ್ಕೆ ನಮ್ಮ ತರೀಕೆರೆ ಪೊಲೀಸರು ತುಂಬ ಸಹಕಾರ ಮಾಡ್ತಾಯಿದ್ದಾರೆ. ಅವರಿಗೆ ಈ ಊರಿನ ಮಹಾಜನತೆ ಪರವಾಗಿ ನಾನು ಅಭಿನಂದಿಸ್ತೀನಿ ಈ ಸಂದರ್ಭದಲ್ಲಿ. ಈಗ ಈ ಅಜ್ಜಿನ ನಾನು ಕೆ ಆರ್ ಪೇಟೆ ಇದು ಜೈನ್ ಮಾತೃಭೂಮಿ ವೃದ್ಧಾಶ್ರಮಕ್ಕೆ ಈ ಅಜ್ಜಿನ ಸೇರಿಸಿ ಬರ್ತೀನಿ.
ಅವ್ರ ಹೆಸರು?
ಈ ಅಜ್ಜಿ ಹೆಸರು ದುರ್ಗಮ್ಮ ಅಂತೇಳಿ, ಬೀರಮ್ಮನಹಳ್ಳಿ,
ಓಕೆ.
ಟಿ ಜಿ ಮಂಜುನಾಥ್ ಅವರು ವೀರರಾಮನಹಳ್ಳಿಯ ಚಂದ್ರಮ್ಮ ಇವರನ್ನು ಸಾಂತ್ವನ ಕೇಂದ್ರದ ಮೂಲಕ, ಆರಕ್ಷಕ ಠಾಣೆಯ ಮೂಲಕ ಸಂಪರ್ಕಿಸಿ ಇವರಿಗೆ ಆಶ್ರಯದಾತರು ಯಾರೂ ಇಲ್ಲ ಅಂತೇಳಿ ಪರಿಗಣಿಸಿ ಇವರಿಗೆ ಅವಿರತವಾಗಿ ಅವರು ಇಂಥ ವಯೋವೃದ್ಧ ಮಹಿಳೆಯರನ್ನು ಯಾವ ಯಾವುದು
ನಮ್ಮಪ್ಪ ಒಂದು ಮನೆ ತವ್ರ ಮನೆ.
ಕೆ ಆರ್ ಪೇಟೆ ವೃದ್ಧಾಶ್ರಮ.
ಇದು ಕೆ ಆರ್ ಪೇಟೆ ಮತ್ತು ಇನ್ನಿತರ ಕ್ಷೇತ್ರಗಳಲ್ಲಿರ್ತಕ್ಕಂಥ ವೃದ್ಧಾಶ್ರಮಗಳಿಗೆ ಅವಿರತವಾಗಿ ಕರ್ಕೊಂಡೋಗಿ
ಹಾಂ,
ನನ್ನ ಹೆಸರು.
ಬಿಟ್ಟು ಇವ್ರನ್ನ ಬದುಕಿಸ್ತಾ ಇದ್ದಾರೆ. ಇವರು ಯಾವತ್ತೋ ಇಂಥ ಜನಗಳು ಎಲ್ಲೆಲ್ಲೋ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ರೆ ಅಂತ ನಿದರ್ಶನಗಳು ಸಾಕಷ್ಟು ಇದ್ದಾವೆ. ಊಟ, ವಸತಿ ಇಂಥೆಲ್ಲ ಸಾಮಾಜಿಕವಾದ ಇವು ಇಲ್ದಲೆ ಹಲವಾರು ಜನಗಳು ಆ ರೀತಿ ಸಾವನ್ನಪ್ಪಿದ್ದಾರೆ. ಇದೊಂದು ಶ್ಲಾಘನೀಯ ಕೆಲಸ. ಇವರು ನಿರಂತರವಾಗಿ ಇಂಥ ಕೆಲಸ ಮಾಡ್ತಿರೋದ್ರಿಂದ ಟಿ ಜಿ ಮಂಜುನಾಥ್ ಅವರಿಗೆ ದೇವರು ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲದೂ ಸಕಲ ಸೌಭಾಗ್ಯವನ್ನು ನೀಡಲಿ ಅಂತೇಳಿ ಈ ಮೂಲಕ ಕೇಳ್ತೀನಿ. ಅಲ್ಲಿ ಹೋದ್ಮೇಲೆ ವೃದ್ಧಾಶ್ರಮಕ್ಕೆ ಹೋದ್ಮೇಲೆ ಈ ತಾಯಿನೂ ಸಹ ಚೆನ್ನಾಗಿ ಚೇತರಿಸ್ಕೊಂಡು ಚೆನ್ನಾಗಿ ನೂರು ಕಾಲ ಬಾಳಲಿ ಅಂತೇಳಿ ಎಲ್ಲರ ಮುಖಾಂತರ ಕೇಳ್ತೀನಿ.
ಮಾಡ್ತಿಲ್ಲ.
ಇವರು ತರೀಕೆರೆ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತರೀಕೆರೆ ಕಸ್ಬಾ ಹೋಬಳಿ ಬಿ ರಾಮನಹಳ್ಳಿಯವರು ದುರ್ಗಮ್ಮ ಅಂತೇಳಿ. ಅನಿವಾರ್ಯ ಕಾರಣದಿಂದ ಇವ್ರು ಬಂದು ನಮ್ಮನ್ನು ವೃದ್ಧಾಶ್ರಮಕ್ಕೆ ಸೇರ್ಸಪ್ಪ ಅಂತ ಕೇಳಿದ್ರು. ನಾವು ಒಂದು ಎರಡು ಮೂರು ದಿವಸ ಇವ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಯೋಚನೆ ಮಾಡೋದು, ಇಲ್ಲ ಇವರು ನಾವು ವೃದ್ಧಾಶ್ರಮಕ್ಕೆ ಸೇರಿಸ್ತಿಲ್ಲ ಅಂತಂದರೆ ನಾನು ಇರೋದೇ ಇಲ್ಲ ಕಣಪ್ಪ, ನಾನು ಪ್ರಾಣಕ್ಕೆ ಅನಾಹುತ ಮಾಡ್ಕೊತೀನಿ ಅನ್ನೋ ಮಾತನ್ನು ಕೂಡ ಹೇಳ್ತು. ಹಂಗಾಗಿ ಇವತ್ತು ಇವರನ್ನ ಕೆ ಆರ್ ಪೇಟೆ ವೃದ್ಧಾಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರ ಅಣ್ಣ ಬಂದಿದ್ದಾರೆ, ಅವ್ರ ಅಣ್ಣರು ಕೂಡ ಇವರನ್ನ ಕರ್ಕೊಂಡೋಗಪ್ಪ ಅಂತ ಹೇಳ್ತಾ ಇದ್ದಾರೆ. ಕರ್ಕೊಂಡು ಕಳಿಸ್ಕೊಡ್ತೀರಲ್ಲ, ಕಳಿಸ್ತೀರಲ್ಲ, ಹೇಳ್ರಿ, ಏನು ಹೇಳ್ತೀರ, ಮಾತಾಡಿ.
ಹಾಂ, ಕಳಿಸ್ಕೊಡ್ತೀನಿ. ಏನಿಲ್ಲ, ಅನುಕೂಲ ಇದ್ದಕ್ಕೆ ನಾನು ಕಳಿಸ್ಕೊಡ್ತೀನಿ.
ನಿಮ್ಗೆ ಅನುಕೂಲ ಅದಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ.
ಕರ್ಕೊಂಡು ಹೋಗೋದಲ್ಲ.
ಆಯ್ತು ಸ್ವಾಮಿ, ಕರ್ಕೊಂಡು ಹೋಗಿ.
ಈ ಥರದವರಿಗೆ ಪಾಪ ಅವರು ಮನೆಗೆಲ್ಲ ಚೆನ್ನಾಗಿ ಈ ಕಾಲದಲ್ಲೇ ಕೊನೆಗಾಲದಲ್ಲೇ ಇಟ್ಕೊಂಡು ಸಾಕ್ಬೇಕಾಯ್ತು. ದುರಾದೃಷ್ಟ ಈ ನೊಂದಿ ಬೆಂದಿ ಈ ಥರದಲ್ಲೆಲ್ಲವ ತುಂಬ ದುರ್ಗಮ್ಮ ಅನ್ನೋ ಅಜ್ಜಿ ಭಾರಿ ನೋವಿನಿಂದ ನಮ್ಮಲ್ಲಿ ಈ ಕ ಇದನ್ನು ಅವರ ಕಷ್ಟನ ತೋಡ್ಕೊಂತು. ಇವರು ಸಂತ್ವಾನ ಇಲಾಖೆ ಈ ಕೇಂದ್ರಕ್ಕೆ ಹೋದರು. ಅಲ್ಲಿಂದ ನನಗೆ ಅವ್ರ ವಿಚಾರ ಮುಟ್ಟಿಸಿದ್ರು. ನಾನು ಕೂಡ ಆಮೇಲೆ ಏನಾರು ಒಂದು ತೀರ್ಮಾನ ಆಗಿ ಒಳ್ಳೇದಾಗಲಿ, ಅವರ ಕುಟುಂಬದ ಜೊತೆಗೆ ವಾಸ ಮಾಡಲಿ ಅಂತೇಳಿ ಪೊಲೀಸ್ ಸ್ಟೇಷನಿಗೆ ಕಳಿಸ್ಕೊಟ್ಟೆ. ಅಲ್ಲೂ ಕೂಡ ಅಜ್ಜಿ ಇಲ್ಲ, ನಾನು ಅಲ್ಲಿರೋಲ್ಲ ಅಂತಂದಮೇಲೆ ಪೊಲೀಸರು ಕೂಡ ಇವ್ರು ಕರ್ಕೊಂಡೋಗ್ಬೇಕು, ಇವರು ಕರ್ಕೊಂಡೋಗಿ ಎಲ್ಲ ಬಿಟ್ಟು ಅಜ್ಜಿನ ಇಲ್ಲಿಗೆ ಕರ್ಕೊಬಂದು ಈ ಮಾತೃಭೂಮಿ ವೃದ್ಧಾಶ್ರಮದ ನಾಗಣ್ಣ ಮತ್ತು ವಿಜಯಕ್ಕ ವಿಕ್ರಮಣ್ಣರ ಕುಟುಂಬದವರು ಇಲ್ಲಿ ನೂರಾರು ಜನ, ಈಗ ಸಾವಿರಾರು ಜನ ಸಲುವಿ ಸಾಕಿದ್ದಾರೆ. ಅವರಲ್ಲಿ ಅವ್ರ ಜೊತೆಯಲ್ಲಿ ಇವರು ಒಬ್ಬರು ಅಂತೇಳಿ ಅಜ್ಜಿನ ಅವರ ವಶಕ್ಕೆ ನಾವೀಗ ಸೇರಿಸ್ತಾ ಇದ್ದೀವಿ. ಅಜ್ಜಿ ಇರೋವರೆಗೂ ಕೂಡ ಅವರು ತುಂಬ ಚೆನ್ನಾಗಿ ನೋಡ್ಕೊಂಡು ಅವರಿಗೆ ಅನ್ನ, ಆಹಾರ, ಊಟ ಎಲ್ಲ ಕೊಟ್ಟು ಅವರು ನೋಡ್ಕೊತಾ ಇದ್ದಾರೆ. ನಾನು ತುಂಬ ವರ್ಷಗಳಿಂದ ಇಲ್ಲಿ ಸಂಪರ್ಕ ಇಟ್ಕೊಂಡಿದ್ದೀನಿ. ಹಲವಾರು ಜನಗಳೆಲ್ಲ ಕರ್ಕೊಂಡು ಬಂದಿದ್ದೀನಿ. ಒಬ್ರಿಗೂ ಕೂಡ ಬೇಸರ ಮಾಡ್ದಂಗೆ ಅವರನ್ನು ಈ ಸುಖಮಯ ಜೀವನಕ್ಕೆ ದಾರಿ ಮಾಡಿಕೊಟ್ಟಿರೋ ಅಂಥ ನಾಗಣ್ಣರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ ನನ್ನ ಮಾತು.
ನನ್ನ ಹೆಸರು ದುರ್ಗಮ್ಮ.
ದುರ್ಗಮ್ಮ ಅನ್ನೋರ್ನ ನಮ್ಮ ತರೀಕೆರೆಯ ನಾಗರಿಕರಿರ್ಬೋದು, ನಮ್ಮ ಮಂಜಣ್ಣ ಸಮಾಜ ಸೇವಕರು ಅವರು ನಮ್ಮ ಈ ನಮ್ಮ ಆಶ್ರಮಕ್ಕೆ ಎಲ್ಲ ಕಡೆಗೂ ತುಂಬ ತುಂಬ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಹೂವಿನಿಂದ ನಾರು ಸ್ವರ್ಗಕ್ಕೆ ಹೋಯ್ತು ಅನ್ನಂಗೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ನೊಂದ ನೊಂದವರ ಬಾಳಿಗೆ ಬೆಳಕಾಗ್ತಾ ಇದ್ದಾರೆ. ಒಳ್ಳೇದಾಗಲಿ ಅವರಿಗೆ, ಇನ್ನೂ ದೇವರು ಶಕ್ತಿ, ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ.
ಪರಮಾತ್ಮ.
ಇವತ್ತು ಅವ್ರ ಹಂಗೆ ಇವ್ರು ಹಿಂಗೆ ಅಂತ ಕೆಟ್ಟ ರೀತಿ ಮಾ ಬೈಯೋದಾಗ್ಲಿ ಏನು ಮಾಡೋಕ್ಕಾಗಲ್ಲ. ಅವರವ್ರ ಪರಿಸ್ಥಿತಿ ಅನುಗುಣವಾಗಿ ಎಷ್ಟು ದಿನ ನಮ್ಮ ವೃದ್ಧಾಶ್ರಮದಲ್ಲಿ ಇರ್ತಾರೆ ಅಷ್ಟು ದಿನ ಇರಲಿ, ಸಂತೋಷವಾಗಿರಲಿ, ನಗ್ನಗ್ತಾ ಇರಲಿ. ಅಕಸ್ಮಾತ್ ಅವ್ರ ಕುಟುಂಬವರ್ದವರು ಏನು ಮನಸ್ಸು ಪರಿವರ್ತನೆ ಆಗಿ ಬಂದರೆ ಕಳಿಸಿದ್ರೆ ಕರ್ಕೊಂಡು ಹೋಗ್ಲಿ, ನೋಡ್ಕೊಳ್ಳಿ ಚೆನ್ನಾಗಿ. ವಸುದೇವ ಕುಟುಂಬ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗ್ತಾ ಇದೆ, ಹೊಂದಾಣಿಕೆ ಕೊರತೆ ಆಗ್ತಾ ಇದೆ. ತುಂಬ ನಮ್ಮ ವೃದ್ಧಾಶ್ರಮಗಳಿಗೆ ತುಂಬ ಜನ ಸೇರ್ಸೋರು ಜಾಸ್ತಿ ಆಗ್ತಾ ಇದ್ದಾರೆ.